ನಮಸ್ಕಾರ, ಸ್ಪೀಕ್ ವಿತ್ Sushan YouTube ಚಾನೆಲ್ಗೆ ಸ್ವಾಗತ. ನಮ್ಮ ಜೊತೆ ನಿಂಬಿಯ ಬನದ ಮ್ಯಾಗೆ ಪಾರ್ಟ್ ಒನ್ ಅವರ ಡೈರೆಕ್ಟರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಅಶೋಕ್ ಅವರೇ, ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಸರ್, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀನಿ ನಾನು.
ಸೊ ನಿಮ್ಮ ಒಂದು ಸಿನಿಮಾ ಇವತ್ತು ರಿಲೀಸ್ ಆಗ್ತದೆ.
ಹೌದು ಸರ್,
ಆ, ರಾಜ್ಕುಮಾರ್ ಕುಟುಂಬದ ಒಂದು ಕುಡಿಯನ್ನ ಈ ಒಂದು ಸಿನಿಮಾ ಮೂಲಕ ತೆರೆಗೆ ತರ್ತಿದ್ದೀರಾ, ಎಷ್ಟು ಖುಷಿ ಆಗ್ತದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಿದೆ ಸರ್. ಅಂದ್ರೆ ನಾವೆಲ್ಲ ಅಣ್ಣವರ ಸಿನಿಮಾಗಳನ್ನ, ಶಿವಣ್ಣನ ಸಿನಿಮಾಗಳನ್ನ, ರಾಘಣ್ಣ ಸಿನಿಮಾ, ಪ್ರೀತಿ ಸಿನಿಮಾ ಸಿನಿಮಾಗಳೆಲ್ಲ ನೋಡ್ಕೊಂಡ್ ಬೆಳೆದಿರೋದು.
ಹಾ.
ಬಟ್ ಈಗ ಅದೇ ಒಂದು ಮ- ಮನೆತನದಲ್ಲಿ ಒಂದು ಮೊಮ್ಮಗುನ ನಾನು ಲಾಂಚ್ ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಹಾ.
ಈಗ ನಿಂಬಿಯ ಬನದ ಮ್ಯಾಗ ಪೇಜ್ ಒನ್ ಈಗ ರಿಲೀಸ್ ಆಗಿದೆ.
ಹ್ಮ್.
ಒಳ್ಳೆ ಹೌಸ್ಫುಲ್ ಆಯ್ತು ಮೊದಲನೇ show, first day first show.
ಹ್ಮ್. ಹಾ.
ನಮಗೆ ತುಂಬಾ ಅಂದ್ರೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಪಾರ್ಟ್ ಟು ನೋಡ್ಬೇಕು ಅಂತ ಅಂತ ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳ್ತಾ ಇದ್ದಾರೆ.
ಹಾ.
ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಸೊ ಈ ಸಿನಿಮಾ ಎಷ್ಟು ವಿಭಿನ್ನ ನಿಮ್ಮ ಬೇರೆ ಸಿನಿಮಾಗಳಿಗೆ ಕಂಪೇರ್ ಮಾಡಿ?
ಖಂಡಿತ ವಿಭಿನ್ನ ಸರ್. ಯಾಕೆಂತಂದ್ರೆ ನನ್ನ ಫೇವ್ರೇಟ್ ಸಿನಿಮಾ ಚಿಗುರಿದ ಕನಸು ನಮ್ಮ ಶಿವಣ್ಣ ಅವ್ರು ಮಾಡಿದ್ರು.
ಹಾ. ಹ್ಮ್.
ಈಗ ಅದೇ ಸ್ಟೈಲಲ್ಲಿ ನಾನು ಈಗ ನಿಂಬಿಯ ಬನದ ಮ್ಯಾಗ ಪೇಜ್ ಒನ್ ಅಂತ ಮಾಡಿದ್ದೀನಿ.
ಹ್ಮ್.
ಅಂದ್ರೆ ಈಗೆಲ್ಲ ಈಗಿನ ಕಾಲದ ಒಂದು ಎಲ್ಲ ಆಕ್ಷನ್ ಸಿನಿಮಾಗಳು, ಮಾಸ್ ಸಿನಿಮಾಗಳು, ಅದು ಇದು ಇದರಲ್ಲಿ ಮಧ್ಯದಲ್ಲಿ ನಾನು ಒಂದು ಡಿಫ್ರೆಂಟ್ ಅಂತ ಅಂದ್ಬಿಟ್ಟು ಒಂದು ಟೋಟಲ್ ಕಂಪ್ಲೀಟ್ ಫ್ಯಾಮಿಲಿ ಸಿನಿಮಾನ ತಗೊಂಬಂದಿರೋದು ನನಗೊಂಥರ ಖುಷಿ ಇದೆ. ಜನನೂ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಹೀಗೆ ಜನ ನೋಡಿ ನಾಲ್ಕು ಜನ ಕೇಳಿದ್ರೆ ಇನ್ನೂ ಆಡಿಯನ್ಸ್ ಜಾಸ್ತಿ ಆಗ್ತಾರೆ ಅಂತ ಅಂದ್ಬಿಟ್ಟು ನನಗೆ ಒಂದು ವಿಶ್ವಾಸ ಇದೆ.
ಸರ್, ಕೊನೆಯ ಭಾಗದಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಸಸ್ಪೆನ್ಸ್ ತರ ಇಟ್ಟಿದ್ದೀರಾ I think.
ಹೌದು ಸರ್.
ಅದ್ರ ಜೊತೆಗೆ ಇನ್ನೊಂದು ಕೇಳ್ಪಟ್ಟೆ, ಆರ್ಟಿಸ್ಟ್ ಎಲ್ಲ ಮಾತಾಡ್ಸ್ತಾ ನೀವು ಒಂಥರ ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ತರ ಆ, ಒಂದೇ ಸಿನಿಮಾ ಅಂತ ಅಂದ್ಬಿಟ್ಟು ಎರಡೆರಡು ಪಾರ್ಟ್ ಈಗ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ.
ಹಾ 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 ಸರ್, ಇಲ್ಲ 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 ಆಕ್ಚುಲಿ ನಾನು ಸ್ಕ್ರಿಪ್ಟ್ ಮಾಡಿದಾಗಲೇ ನಾನು ಅದೇ ತರ ಅನ್ಕೊಂಡಿದ್ದೆ.
ಅದೇ ಹೆಂಗ್ ಪ್ಲಾನ್ ಮಾಡಿದ್ರಿ?
ಯಾಕೆಂದ್ರೆ ಅದು ಪಾತ್ರ ಎರಡು ತರ ಇದೆ. ಅದು ಒಂದು ಎರಡು ಮುಖ, ಅದು ಒಂದು ಒಂದೇ ಒಂದು ಒಂಥರ ಶೇಡ್ ಇದ್ರೆ ಇನ್ನೊಂದು ಬೇರೆ ತರ ಶೇಡ್ ಇದೆ.
ಹಾ. ಹಾ. ಹಾ.
ಹಾಗಾಗಿ ನಾನು ಅದು ಎರಡು ಒಟ್ಟಿಗೆ ಹೇಳೋದಕ್ಕೆ ಆಗಿಲ್ಲ. ಯಾಕೆಂದ್ರೆ ಅದು ತುಂಬಾ ವಿಸ್ತಾರವಾಗಿತ್ತು, ಡೀಟೇಲ್ ಆಗಿ ಕಥೆ ಹೇಳ್ಬೇಕಾಗಿತ್ತು. ಹಾಗಾಗಿ ನಾನು ಅದು ಎರಡು ಪಾರ್ಟೇ ಮಾಡಿದೆ. ಅದು
ಸೊ ಇದೊಂದು ನಾಲ್ಕು ಅವರ್ ಸಿನಿಮಾ ಅಂದ್ರೆ ಪಾರ್ಟ್ ಒನ್ ಪಾರ್ಟ್ ಟು ಸೇರಿ ಒಂದ್ ನಾಲ್ಕೂವರೆ ಅವರ್.
ನಾಲ್ಕೂವರೆ ಗಂಟೆ. ಯಾಕೆಂದ್ರೆ ಅದು ಸೆಕೆಂಡ್ ಪಾರ್ಟ್ ಬಂದು ಎರಡು ಗಂಟೆ ಹದಿನೈದು ನಿಮಿಷದ ಮೇಲೆ ಬರುತ್ತೆ ಸಿನಿಮಾ. ಇದು ಎರಡು ಗಂಟೆ ಹತ್ತು ನಿಮಿಷ ಇದೆ ಸಿನಿಮಾ ಇದು.
ಓಕೆ
ಹಾಗಾಗಿ ಇದಾಗ್ತಾ ಇದೆ.
ಓಕೆ ಓಕೆ ಸೊ ಕೊನೆಯದಾಗಿ ಪ್ರೇಕ್ಷಕರಿಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ದಯವಿಟ್ಟು ಒಂದು ಒಳ್ಳೆ ಫ್ಯಾಮಿಲಿ ಸಿನಿಮಾ ಬಂದಿದೆ, ದಯವಿಟ್ಟು ಎಲ್ಲರೂ ನೋಡಿ. ಒಂದ್ಸಲ ಸಿನಿಮಾ ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂತ ಚೆನ್ನಾಗಿಲ್ಲ ಅಂತ ಹೇಳಿ, ಓಪನ್ ಆಗಿ ಹೇಳಿ. ಈಗ ಎಲ್ಲರೂ ನೋಡ್ಬಿಟ್ಟು ತುಂಬಾ ಖುಷಿ ಪಡ್ತಾ ಇದ್ದಾರೆ. ಖಂಡಿತ ನೀವು ಇಷ್ಟಪಡ್ತೀರಾ. ಮನೆ ಮುಂದೆ ಎಲ್ಲ ಸಂಸಾರ ಸಮೇತ ಕುತ್ಕೊಂಡು ಸಿನಿಮಾ ನೋಡ್ಬೋದು. ಆ ಥರ ಸಿನಿಮಾ ಇದೆ. ಖಂಡಿತ ನೀವೆಲ್ಲ ನೋಡಿದ್ರೆ ನಿಮ್ಗೆ ಇಷ್ಟ ಆಗಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, ಒಳ್ಳೇದಾಗ್ಲಿ.
Thank you.
Wish you all the very best.